ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ
ಬೆಂಗಳೂರಿನ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರಿನ ವಿಟ್ಸಂದ್ರ ಭಾಗದ ಜನರು ಕಡಿಮೆ ಬೆಲೆ ಹಾಗೂ ಗುಡ್ ಕ್ವಾಲಿಟಿ ಹೋಮ್ ಪ್ರಾಡಕ್ಟ್ ಅಂದರೆ ಮನೆಗೆ ಬೇಕಾಗುವ ಐಟಮ್ಸ್ಗಳು ಬಹಳ ದೂರ ಹೋಗಬೇಕು. ಸಾರ್ವಜನಿಕರಿಗೆ ಬಹಳ ಕಿರಿಕಿರಿಯಾಗ್ತಿತ್ತು. ಸ್ಥಳೀಯ ಸಾರ್ವಜನಿಕರಿಗೆ ಖುಷಿಯಾದ ವಿಷಯ ಏನಂದರೆ, ವಿಟ್ಸಂದ್ರ ಮುಖ್ಯ ರಸ್ತೆಯಲ್ಲಿ day to day super market ಹೊಸದಾಗಿ ಪ್ರಾರಂಭವಾಗಿದೆ. ಬೇಗೂರಿನ ಮಾಜಿ ಕಾರ್ಪೊರೇಟರ್ ಅಂಜಿನಪ್ಪ, ಬೇಗೂರಿನ ಸಮಾಜ ಸೇವಕ ಅಭಯಣ್ಣ, ಬೇಗೂರು ಪೊಲೀಸ್ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಟೇಪ್ ಕಟ್ ಮಾಡುವ ಮೂಲಕ day to day super market ಹೆಚ್ಚು ಬಿಸಿನೆಸ್ ಆಗಿ ಬೇರೆ ಬೇರೆ ಬ್ರಾಂಚ್ಗಳನ್ನು ಮಾಡಲಿ ಎಂದು ಹಾರೈಸಿದರು. ಇನ್ನು ಸಮಾಜ ಸೇವಕ ಡಾಕ್ಟರ್ ಬೇಗೂರು ಅಬ್ದುಲ್ಲಾ ಮಾತನಾಡಿ, day to day super market ಸ್ಥಳೀಯ ಸಾರ್ವಜನಿಕರಿಗೋಸ್ಕರ ಬಹಳಷ್ಟು ಅನುಕೂಲವಾಗಲಿದೆ. ನೀವು ಒಂದು ಸಾರಿ ಬಂದು ಐಟಂ ಪರ್ಚೇಸ್ ಮಾಡಿದರೆ ನೀವು ಮತ್ತು ಅಕ್ಕಪಕ್ಕದ ಮನೆಯವರು ಮತ್ತೊಮ್ಮೆ ಬರುತ್ತಾರೆ ಎಂಬ ಭರವಸೆ ಇದೆ. Day to day super market super ಆಗಿ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಎಂದು ಡಾಕ್ಟರ್ ಬೇಗೂರು ಅಬ್ದುಲ್ ಅವರು ಹಾರೈಸಿದರು. ಇನ್ನು ಮಿಸ್ಟರ್ ಇಂಡಿಯಾ ಅಪ್ಪು ಹಾಗೂ ಸ್ಥಳೀಯ ಮುಖಂಡ ಸಂಪತ್ ಅವರು ಭಾಗವಹಿಸಿ ಶುಭ ಕೋರಿದರು. ಸೂಪರ್ ಮಾರ್ಕೆಟ್ನಲ್ಲಿ ಮನೆಗೆ ಬೇಕಾಗುವ ಎಲ್ಲ ಐಟಮ್ಸ್ಗಳು ಇಲ್ಲಿ ಸಿಗುತ್ತವೆ, ಒಮ್ಮೆ ಭೇಟಿ ಕೊಡಿ ಎಂದು ಮಾಲೀಕರು ಹೇಳಿದರು.
ವಿಟ್ಸಂದ್ರ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರ್ತಕ್ಕಂಥ ಡೇ ಟು ಡೇ ಒಂದು ಸೂಪರ್ ಮಾರ್ಕೆಟು ಓಪನ್ ಆಗಿದೆ. ಸ್ಥಳೀಯವಾಗಿ ನಮ್ಮಲ್ಲೇ ಇರ್ತಕ್ಕಂಥ ನಮ್ಮ ಆತ್ಮೀಯ ಎಲ್ಲ ಸ್ನೇಹಿತರು ಜಾಫರ್ ಮತ್ತು ಹುಸೇನ್ ಅವರು ಈ ಒಂದು ಸೂಪರ್ ಮಾರ್ಕೆಟ್ನ ಇವತ್ತು ಇನಾಗ್ರೇಷನ್ ಓಪನ್ ಮಾಡಿದ್ದಾರೆ, ಇಲ್ಲಿ ತೆರೆದಿದ್ದಾರೆ. ಯಾಕೆಂತಂದ್ರೆ ಇವಾಗ ಎಲ್ಲ ಬರೀ ಅಂಗಡಿಗಳು ಹೋಯ್ತು, ಎಲ್ಲ ಕಡೆನೂ ಈಗ ಸೂಪರ್ ಮಾರ್ಕೆಟ್ಸು ಮಾಲ್ಗಳೇ ಜಾಸ್ತಿ ಇರುವಾಗ ಇಲ್ಲಿ ಸ್ಥಳೀಯವಾಗಿ ಈ ಏರಿಯಾದಲ್ಲಿ ಆ, ಜನ ಬೇರೆ ಕಡೆ ಹೋಗಿ ಬರೋದಕ್ಕೆ ಕಷ್ಟ ಈ ಟ್ರಾಫಿಕಲ್ಲಿ. ಅದರಿಂದ ಇಲ್ಲೇ ಮಾಡಿರೋದ್ರಿಂದ ಸುಮಾರು ಜನಕ್ಕೆ ಇಲ್ಲಿ ಅನುಕೂಲ ಆಗುತ್ತೆ. ಆದಷ್ಟು ಏನು ಈ ಸರೌಂಡಿಂಗಲ್ಲಿ ಇರ್ಬೋದು, ಬೇರೆ ಕಡೆ ಎಲ್ಲೇ ನಾವು ಹೋಗೋ ಬದಲು ಹತ್ರ ಇರ್ತಕ್ಕಂಥದ್ರಲ್ಲಿ ತಗೊಂಡಾಗ ನಮಗೂ ಸಮಯನೂ ಉಳಿತೈತೆ, ಮತ್ತೆ ಈ ಟ್ರಾಫಿಕ್ ಕಿರಿಕಿರಿನೂ ಇರೋದಿಲ್ಲ. ಅದರಿಂದ ಏನು ಇವತ್ತು ಓಪನ್ ಮಾಡಿದ್ದಾರೆ, ಒಳ್ಳೇದಾಗ್ಲಿ ಇವ್ರಿಗೆ, ಅವ್ರ ಫ್ಯಾಮಿಲಿಯವ್ರಿಗೆಲ್ಲ ಒಳ್ಳೇದಾಗ್ಲಿ. ಜೊತೆಗೆ ಇಲ್ಲಿರ್ತಕ್ಕಂಥ ಜನಕ್ಕೂ ಇಲ್ಲಿ ಒಳ್ಳೆಯ ಒಂದು ಸರ್ವಿಸ್ ಸಿಗ್ಲಿ ಅಂತೇಳಿ ಈ ಸಂದರ್ಭ ಆಶಿಸ್ತಾ ಮತ್ತೊಮ್ಮೆ ಇವರೆಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ.
ಹೊಸದಾಗಿ ನೂತನವಾಗಿ ಆರಂಭ ಆಗಿರೋಂಥ ಡೇ ಟು ಡೇ ಅಂತ ಹುಸೇನ್ ಸಾಹೇಬರು ಇವ್ರ ಮಾಲೀಕರು ಇವತ್ತೇನು ಪ್ರಾರಂಭ ಮಾಡಿದ್ದಾರೆ. ದೇವರು ಇವರಿಗೆ ಒಳ್ಳೆ ವ್ಯಾಪಾರ ಕೊಟ್ಟು ದೇವರು ಇವ್ರನ್ನ ಕಾಪಾಡಿ.
Day to day super market ಅವರು ವಿಟ್ಸಂದ್ರ ಆ, ಏನು ರೋಡಲ್ಲಿ ಇದು ಯಾವುದೇ ಒಂದು ಸೂಪರ್ ಮಾರ್ಕೆಟ್ ಇಲ್ಲದೆ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ ಅಂತ ಅವರೇ ತಿಳ್ಕೊಂಡು ಒಂದು ಅಂಗಡಿ ಓಪನ್ ಮಾಡಿದ್ದಾರೆ. ಅದು ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಅವ್ರೇನು ಮಾಡಿದ್ದಾರೆ, ಅವರಿಗೆ ಇನ್ನೂ ಯಶಸ್ವಿಯಾಗಲಿ, ಇದಕ್ಕಿಂತ ಇನ್ನೂ ದೊಡ್ಡ ಸೂಪರ್ ಮಾರ್ಕೆಟ್ ಓಪನ್ ಮಾಡಲಿ ಅಂತ ಆಶಿಸ್ತೀನಿ.
ಈ ದಿನ ಬೇಗೂರಿನ ವಿಟ್ಸಂದ್ರ ಭಾಗದಲ್ಲಿ ಅತ್ಯಂತ ಸುಸಜ್ಜಿತವಾಗಿ ಹಾಗೂ ಚಿಕ್ಕದಾಗಿ ಚೊಕ್ಕದಾಗಿ ಡೇ ಟು ಡೇ ಎಂಬ ನಾಮಾಂಕಿತವಾದ ಸೂಪರ್ ಮಾರ್ಕೆಟ್ ಅನ್ನು ನನ್ನ ಬಾಲ್ಯದ ಗೆಳೆಯರಾದ ಹುಸೇನ್ ರವರು, ಜಾಫರ್ ರವರು, ಬೇಗ್ರವರ ಒಂದು ನೇತೃತ್ವದಲ್ಲಿ ಇಲ್ಲಿ ಪ್ರಾರಂಭವಾಗಿದೆ.
Thank you.
ಇದಕ್ಕೆ ಮೊದಲನೇದಾಗಿ ನಾನು ಈ ಕುಟುಂಬಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ಒಂದು ಮಳಿಗೆಯ ಉದ್ಘಾಟನೆಯನ್ನು ನಮ್ಮ ಬೇಗೂರಿನ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀಯುತ ಆಂಜನಪ್ಪನವರ ಅಮೃತ ಹಸ್ತದಿಂದ ಹಾಗೂ ನಮ್ಮ ಬೇಗೂರಿನ ಕಾಂಗ್ರೆಸ್ ನಾಯಕರು, ಸಮಾಜ ಸೇವಕರು, ನನ್ನ ಮಾರ್ಗದರ್ಶಕ ದರ್ಶಕರಾಗಿ ನನ್ನ ಹಿರಿಯ ಅಣ್ಣನಾಗಿರುವ ಬೇಗೂರು ಅಭಯಣ್ಣನವರ ಒಂದು ಅಮೃತ ಹಸ್ತದಿಂದ ಈ ಒಂದು ರಿಬ್ಬನ್ ಅನ್ನು ಕಟ್ ಮಾಡಿ ಅತ್ಯಂತ ಅದ್ಧೂರಿಯಾಗಿ ನಾವು ಉದ್ಘಾಟನೆ ಮಾಡಿದ್ದೇವೆ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಊರಿನ ಸಮಾಜ ಸೇವಕರುಗಳು ಆದ ನಮ್ಮ ಸಂಪತ್ತು ಬ್ರದರ್ ಅವರು ಹಾಗೂ ನಮ್ಮ ಠಾಣಾಧಿಕಾರಿಯಾಗಿರುವ ಕೃಷ್ಣಕುಮಾರ್ ಸಾಹೇಬ್ರವರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಆಗಿರುವ ಮಿಸ್ಟರ್ ಇಂಡಿಯಾ ಖ್ಯಾತಿಯ ಬಾಡಿ ಬಿಲ್ಡರ್ ಆಗಿರುವ ಅಪ್ಪುರವರು, ಮಂಜುನಾಥ್ ರವರು, ಕೃಷ್ಣಮೂರ್ತಿರವರು ಹಾಗೂ ಇನ್ನಿತರ ಹಲವಾರು ಸಮಾಜ ಸೇವಕರುಗಳ ಒಂದು ಸಮಾಗಮದಲ್ಲಿ ಈ ಒಂದು ಸೂಪರ್ ಮಾರ್ಕೆಟ್ ಉದ್ಘಾಟನೆಯಾಗಿದೆ. ಹಾಗೂ ನಮಗೆ ವ್ಯಕ್ತಿಗತವಾಗಿ ಕೇಳಬೇಕಾದ್ರೆ ತುಂಬಾ ಅತೀವ ಸಂತೋಷವಾಗಿದೆ. ಯಾಕೆಂದ್ರೆ ಇವರೆಲ್ಲ ನನ್ನ ಬಾಲ್ಯ ಸ್ನೇಹಿತರು, ನಾವೆಲ್ಲ ಜೊತೆಯಲ್ಲಿ ಆಟ ಆಡ್ಕೊಂಡು ಬೆಳೆದಂತಹ ನನ್ನ ಕುಟುಂಬ ಅನ್ನುವಂತಹ ಒಂದು ಸ್ನೇಹಿತರ ಒಂದು ಸಮಾಗಮದಿಂದ ಈ ಒಂದು ನಮ್ಮ ಭಾಗದಲ್ಲಿ ಸುಸಜ್ಜಿತವಾದ ಒಂದು ಮಾರ್ಕೆಟ್ ಓಪನ್ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಮೊದಲನೇ ಶಾಖೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಇನ್ನು ಹತ್ತಾರು ಶಾಖೆಗಳಾಗಿ ಇವರು ವ್ಯಾಪಾರದಲ್ಲಿ ಇನ್ನು ಉನ್ನತೀಕರಣ ಪಡೆಯಲಿ ಹಾಗೂ ವ್ಯಾಪಾರದಲ್ಲಿ ಇನ್ನು ಯಶಸ್ಸನ್ನು ಪಡೆಯಲಿ, ಈ ಭಾಗದ ಬಡ ಜನರಿಗೆ ಅತ್ಯಂತ ಕಡಿಮೆ ಬೆಲೆಗೆ ಆಹಾರ ಸಾಮಗ್ರಿಗಳು ಒದಗಿಸುವಂತ ಕಾರ್ಯವನ್ನು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಭಗವಂತನಲ್ಲಿ ಬೇಡ್ಕೊಳ್ಳುತ್ತೇನೆ. ಈ ಒಂದು ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಈ ವ್ಯಾಪಾರದಲ್ಲಿ ಯಶಸ್ಸು ಸಿಗಲಿ ಅಂತ ಎಲ್ಲ ನನ್ನ ಬೇಗೂರಿನ ಸಮಸ್ತ ನಾಗರಿಕರ ಪರವಾಗಿ ಇವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ.
ಏನು ಇವತ್ತು ವಿಟ್ಸಂದ್ರ ರೋಡಲ್ಲಿ ಡೇ ಟು ಡೇ ಎಂಬ ಎಂದ ಎಂಬ ಸಣ್ಣ ಚಿಕ್ಕದಾಗಿ ಮಾಲನ್ನು ಇನಾಗ್ರೇಷನ್ ಮಾಡ ಮಾಡ್ತಾ ಇದ್ದಾರೆ.
ಧನ್ಯವಾದಗಳು.
ಇವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಇವರು ಇನ್ನೂ ಹೆಚ್ಚಿನ ದೊಡ್ಡದು ಏನು ಈ ಚಿಕ್ಕ ಅಂಗಡಿ ಇದೆಯಲ್ಲ, ಇನ್ನೂ ದೊಡ್ಡದಾಗಲಿ ಅಂತ ನಾನು ಆಶಿಸ್ತಾ ಆಶಿಸ್ತಾ ಇದ್ದೇನೆ.
ಬೇಗೂರು ವ್ಯಾಪ್ತಿಯಲ್ಲಿ ನಮ್ಮ ಒಂದು ಶಾಪ್ ಓಪನ್ ಆಗಿದೆ ಬಿಚ್ಚಂದ ರೋಡಲ್ಲಿ. ಅವರು ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಹಾರ್ಟ್ಲಿ ಕಂಗ್ರಾಟ್ಸ್ ಹೇಳ್ತಾ ಇದೀವಿ. Congrats brother.
Thank you so much.
ಎಲ್ಲರೂ ಈ ಶಾಪಿಗೆ ವಿಸಿಟ್ ಕೊಡಿ, ಒಳ್ಳೆ ಆಫರ್ಸ್ ಇದೆ. ಚೆನ್ನಾಗಾಗ್ಲಿ ಈ ಶಾಪ್ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೀನಿ.
ಎಲ್ಲ ರೀಸನೇಬಲ್ ಇದೆ ರೇಟು, ಪರವಾಗಿಲ್ಲ. ನಾವು ತಗೊಂಡಿದೀವಿ. ಐಟಮ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಇಟ್ಟಿದ್ದಾರೆ. ಒಂದೇ ಕಡೆ ಸಿಕ್ ಸಿಕ್ಕಿದ್ದಕ್ಕೆ ತುಂಬಾ thanks. ಪರವಾಗಿಲ್ಲ, ಎಲ್ಲ ಎಲ್ಲ ಚೆನ್ನಾಗಿದೆ ಐಟಮ್ಸ್ ಎಲ್ಲ.
ತುಂಬಾ ಒಳ್ಳೇದಾಯ್ತು ನಮ್ಗೆ. ಮನೆ ಹತ್ರದಲ್ಲೇ ಬಂದಿದೆ, ಇನ್ನೂ ಖುಷಿ ಆಗ್ತಾ ಇದೆ. ಎಲ್ಲಾರು ಬಂದು ತಮ್ಮ ತಮ್ಮ ಸಾಮಾನು, ಫ್ರೂಟು, ಹಣ್ಣು, ವೆಜಿಟೇಬಲ್ ಎಲ್ಲಾ ಒಂದೇ ಜಾಗದಲ್ಲಿ ಸಿಗ್ತಾ ಇದೆ. ಅದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ ಈ ಜಾಗದಲ್ಲಿ ತೆಗೆದ್ರಿಂದ. ನಾನು ಎಲ್ಲಾ ಕಡೆಗೂ ನೋಡದೆ, ಚೆನ್ನಾಗಿ ಬೆಲೆನೂ ಇದೆ, ಚೆನ್ನಾಗಿ ಐಟಮ್ಸು ಇದೆ. ಎಲ್ಲಾರು ಬಂದು ಇಲ್ಲೇ ತಗೋಬೇಕು ಅಂತ ನಾನು. ಹಾ, ಏ ರೇಟು ಕಮ್ಮಿ ಇದೆ ನೋಡಿ. ನಾನು ಅದಕ್ಕೆ ಇವತ್ತೇ ಪರ್ಚೇಸ್ ಮಾಡ್ತಾ ಇದ್ದೀನಿ ಎಲ್ಲ ತಗೊಂಡು. ಅದಕ್ಕೆ ಎಲ್ಲಾರು ಬಂದು ಇಲ್ಲಿ ನೋಡಿ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಶಾಪು, ಒಳ್ಳೆ ಇದು, ಒಳ್ಳೆ ವೆಜಿಟೇಬಲ್, ಒಳ್ಳೆ ಫ್ರೂಟ್ಸು ಕೊಡೋ ಜನನೂ ಒಳ್ಳೆಯವರು. ಅದಕ್ಕೆ ಎಲ್ಲರೂ ಬಂದು ಇಲ್ಲಿ ಮೀಟ್ ಮಾಡಿ. ಒಳ್ಳೆ ರೇಟು ಇದೆ, ಒಳ್ಳೆ ಐಟಮ್ಸ್ ಇದೆ, ಎಲ್ಲರೂ ತಗೋಬಹುದು. ಎಲ್ಲಾ ಫ್ರೆಂಡ್ಸ್ಗೆಲ್ಲ ನಾನು ಹೇಳಿ ಇದ್ ಮಾಡ್ತೀನಿ, ಅಡ್ವರ್ಟೈಸ್ ಮಾಡ್ತೀನಿ. ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ಹೇಳ್ತೀನಿ, ಬಾಡಿಗೆಯವ್ರು ನಿಜವಾಗ್ಲೂ ಎಲ್ಲ ಇಲ್ಲಿ ಹತ್ರದಲ್ಲೇ ಬೇಕು ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇದ್ರು. ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಮತ್ತೆ ನಮ್ಗೆ ಇಲ್ಲಿ ಬ ಬಂದಿದ್ವಿ ಪರ್ಚೇಸ್ ಮಾಡೋದಕ್ಕೆ. ಚೆನ್ನಾಗಿದೆ ಎಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಐಟಮ್ ಸಿಗುತ್ತೆ ಇಲ್ಲಿ. ಪರವಾಗಿಲ್ಲ, ರೇಟ್ ಕೂಡ ರೀಸನೇಬಲ್ ಆಗಿದೆ. ಚೆನ್ನಾಗಿದೆಯಪ್ಪ, ಚೆನ್ನಾಗಿದೆ. ನಾವು ನಾವು ಮುಂದೆ ಹೋಗಿ ನಮ್ಮ ಫ್ರೆಂಡ್ಸಿಗೆ, ನಮ್ಮ ರಿಲೇಷನ್ಗೆಲ್ಲ ಹೇಳ್ತೀವಿ, ಚೆನ್ನಾಗಿದೆ ಈ ಕಡೆ ಹೋಗಿ ಅಂತ ಹೇಳ್ಬಿಟ್ಟು.
ನಮ್ಮ ಬೇಗೂರಿನ ಭಾಗದ ಎಲ್ಲ ಆ, ನಮ್ಮ ಜನರಲ್ಲಿ ಈಗ ತಿಳಿಸಿಕೊಡೋದು ಒಂದು ಖುಷಿಯಾದ ವಿಷಯ ಏನಂದ್ರೆ, ಇವತ್ತು ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿನ ನಾವು ಡೇ ಟು ಡೇ ಎನ್ನುವ ಒಂದು ಸೂಪರ್ ಮಾರ್ಕೆಟ್ ಅನ್ನು ಆ, ಅದ್ದೂರಿಯಾಗಿ ಪ್ರಾರಂಭ ಮಾಡಿದ್ದೀವಿ. ಈ ಸೂಪರ್ ಮಾರ್ಕೆಟ್ ಅನ್ನು ಪ್ರಾರಂಭ ಮಾಡಿರುವಂತ ಒಂದು ಕಾರಣ ಏನಂದ್ರೆ, ಇಲ್ಲಿ ಅಕ್ಕಪಕ್ಕದಲ್ಲಿ ತುಂಬಾ ಚಿಕ್ಕ ಅಂಗಡಿ ಇದೆ, ಇಲ್ಲಾಂದ್ರೆ ತುಂಬಾ ದೊಡ್ಡ ದೊಡ್ಡ ಮಾಲ್ಗಳಿದೆ. ಸೊ ಯಾರು ಹೋಗಿ ಏನಾದ್ರು ತಗೋಬೇಕಂದ್ರೆ ಅವ್ರಿಗೆ ಎಲ್ಲಾ ತರದ ವಸ್ತುಗಳು ಸಿಗೋದಿಲ್ಲ. ಆಮೇಲೆ ಅವ್ರಿಗೆ ಎಲ್ಲಾ ತರದ ವಸ್ತು ಬೇಕಂದ್ರೆ ಅವರು ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗೆ ಹೋಗ್ಬೇಕಾಗತ್ತೆ. ಅದು ಹೋಗೋದಕ್ಕೆ ತುಂಬಾ ಕಷ್ಟ, ಟ್ರಾಫಿಕ್, ತುಂಬಾ ದೂರ ನಡ್ಕೊಂಡು ಹೋಗ್ಬೇಕು, ಇಲ್ಲ ತುಂಬಾ ದೂರ ಗಾಡಿಗಳಲ್ಲಿ ಹೋಗ್ಬೇಕು. ಬಿಸಿಲು, ಮಳೆ, ಈ ತರ ನಾನಾ ಕಾರಣಗಳಿಂದ ಇಲ್ಲಿ ಇರುವ ನಮ್ಮ ಜನರಿಗೆ ಈ ತರ ಒಂದು ಸುಸಜ್ಜಿತವಾದ, ವ್ಯವಸ್ಥಿತವಾಗಿ ಇರುವಂತ ಒಂದು ಸೂಪರ್ ಮಾರ್ಕೆಟ್ ಇರಲಿಲ್ಲ. ಆದ್ದರಿಂದ ನಾವು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದ್ದು, ಇಲ್ಲಿನ ಭಾಗದ ಜನರಲ್ಲಿ ಬೆರೆತು, ಇಲ್ಲಿನ ಕಷ್ಟ ನಷ್ಟ ನೋವುಗಳನ್ನ ತಿಳಿದುಕೊಂಡು ಈ ತರ ಒಂದು ಸೂಪರ್ ಮಾರ್ಕೆಟ್ ಅನ್ನ ಮಾಡಿದ್ರೆ ಅದರಿಂದ ತುಂಬಾ ಒಳ್ಳೇದಾಗುತ್ತೆ. ಹಾಗೆ ನಮ್ಮ ಜನರಿಗೂ ನಾವು ಇದು ಒಂದು ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಅವರ ಅವರಿಗೆ ಒಂದು ತರದ ಒಂದು ಎಲ್ಲಾ ಆ, ವಸ್ತುಗಳನ್ನ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಸಿಂಪಲ್ ಆಗಿ ಅವರಿಗೆ ಹೇಳ್ಬೇಕಂದ್ರೆ, ಆ.
ಏನು ಈಗ ಇವತ್ತಿನ ಪಬ್ಲಿಕ್ ಬಂದಿದ್ರು, ಅವರೆಲ್ಲ ಏನ್ ಹೇಳಿದ್ರು ಅಂದ್ರೆ, ಆ, ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಇದು ತುಂಬಾ ಒಳ್ಳೇದಾಯ್ತು, ನಿಮ್ಮಲ್ಲಿರೋ ವಸ್ತುಗಳ ಸರ್ವಿಸ್ ಇದು ಕ್ವಾಲಿಟಿ ಚೆನ್ನಾಗಿದೆ, ಸರ್ವಿಸ್ ತುಂಬಾ ಚೆನ್ನಾಗಿದೆ, ಬೆಲೆಗಳು ತುಂಬಾ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿ ಹೋಗ್ತಾ ಇದ್ದಾರೆ. ಸೊ ಅದು ನಮಗೆ ಖುಷಿ ಆಗ್ತಿದೆ. ಜೊತೆಗೆ ಈಗ ಈ ಭಾಗದ ಆ, ನಾಯಕರಾದ ನಮ್ಮ ಅಬ್ಬಯ್ಯಣ್ಣ ಅವರು, ನಮ್ಮ ಆಂಜನಪ್ಪನವರು, ನಮ್ಮ B B M P ex B B M P corporator ಆಂಜನಪ್ಪನವರು, ನಮ್ಮ ಠಾಣಾಧಿಕಾರಿಗಳಾದ ಕೃಷ್ಣಕುಮಾರ್ ಸಾಹೇಬರು, ನಮ್ಮ ಇಲ್ಲಿ ಸಮಾಜ ಸೇವಕರಾದ ಡಾಕ್ಟರೇಟ್ ಅಬ್ದುಲ್ ರವರು, ಆಮೇಲೆ ಶಂಶು ಅಣ್ಣ ಅವರು, ನಯಾಜ್ ಅವರು, ಆಮೇಲೆ ನಮ್ಮ ಆ, ಮುಖಂಡರಾದ ಕೃಷ್ಣಮೂರ್ತಿ ಅವರು, ಮಂಜು ಅವರು, ಆ, ಇವು ಇನ್ನ ಎಲ್ಲಾ ತರದ ಸಮಾಜ ಸೇವಕರು ಎಲ್ಲರೂ ಬಂದು, ಜೊತೆಗೆ ನಮ್ಮ ಸಂಪತ್ ಅಣ್ಣ ಅವರು, ಆ, ನಮ್ಮ ಬಾಡಿ ಬಿಲ್ಡರ್ ಅಪ್ಪು ಅವರು ಕೂಡ ಬಂದಿದ್ರು. ತುಂಬಾ ಖುಷಿ ಆಯ್ತು. ಇವರೆಲ್ಲರೂ ಬಂದು ನಮ್ಗೆಲ್ಲಾ ತರದ ಒಂದು ಅಭಿನಂದನೆ ಮಾಡಿ, ಪ್ರೋತ್ಸಾಹ ಮಾಡಿ, ನಮ್ಗೆ ಆ, ಒಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ನಾವೆಲ್ಲರಲ್ಲಿ ಕೇಳ್ಕೊಳ್ಳೋದೇ ಅಂದ್ರೆ, ನೀವುಗಳು ಎಲ್ಲರೂ ಬಂದು ಇದೇ ತರ ನಮ್ಗೆ ಆಶೀರ್ವಾದ ಮಾಡಿ, ನಮ್ಮನ್ನ ಬೆಳೆಸಿ, ಜೊತೆಗೆ ನಾವು ನಿಮ್ಮನ್ನ ಸೇವೆ ಮಾಡೋ ತರ ಒಂದು ಅವಕಾಶ ಕಲ್ಪಿಸ್ಕೊಡಿ. ಧನ್ಯವಾದಗಳು.